ನಮಸ್ಕಾರ ರೀ ಎಲ್ಲರಿಗೂ. No.1 channel ಮುಖಾಂತರ ನಿಮ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತೇನೆ ರೀ. ನಾ ಸೈಯದ್ ರೀ. ಈಗ ಮತ್ತೆ ನಾ ಎಲ್ಲಿ ಹೊಂಟನ ಗೊತ್ತೈತೇನ್ರಿ? ಹಾನಗಲ್ ಸಿಂದಗಿದ ಒಂದು ಸುದ್ದಿ ಹೇಳಬೇಕಲ್ಲ, ಯಾಕಂದ್ರೆ ಬರೀ Gokak ತಾಲೂಕ ಬೆಳಗಾವಿ ಜಿಲ್ಲಾದ ಹೇಳಾಕತ್ತೀರಿ ಅಂತ ಹೇಳಾಕತ್ತೀರಿ. ಈಗ ನಿಮಗೆ ಹಾನಗಲ್ಲ ಮತ್ತು ಸಿಂದಗಿದ ಸ್ಪಷ್ಟ ಚಿತ್ರ ಕೊಡ್ತಾನೆ ನೋಡ್ರಿ. ಮಾತ್ರ ಒಂದು ಆ ಸುದ್ದಿ ಹೇಳೋಕ್ಕಿಂತ ಮುಂಚಿತ ಒಂದು ಏನು ಸುದ್ದಿ ಹೇಳ್ತಾನಂದ್ರೆ, ಇನ್ನು ಮುಂದೆ ಇಲೆಕ್ಷನ್ಗಳು ಭಾಳ ಹೊಲಸು ಮತ್ತು ಕೆಟ್ಟ ಪರಿಶ್ರಮದಿಂದ ಆರೋಪ ಪ್ರತ್ಯಾರೋಪ ಟೀಕೆ ಟಿಪ್ಪಣಿಗಳ ಅವ್ರದ್ದು ಹಗರ್ನ ಅವ್ರು, ಅವ್ರ ಹಗರ್ನ ಅವ್ರು ನೋಡಾಕತ್ತಾರಲ್ಲ. ಈಗ ಅವ ಕಂಬಳಿ ಹಾಸಿದ ಮೇಲೆ ಅವ ಕುರುಬಲ್ಲ ತಾನೆ. ಅದಕ್ಕೆ ಏನಂತಾರ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ, ನಾನು ಕುರಿ ಕಾದ್ದನಂತಾರ. ಸಿದ್ದರಾಮಯ್ಯ ಏನಂತಾರು? ಕಂಬಳಿ ಹಾಕೊಂಡ್ ಅವ ಕುರುಬಲ್ಲ, ತಲೆ ತಲಾಂತರದಿಂದ ಕುರಿ ಕಾಯುವವನೇ ಕುರುಬ ಅಂತ ಅವ್ರು ಹೇಳ್ತಾರೆ. ಹಂಗಾದ್ರೆ ಎಲ್ಲಿ ಬಂತ್ರಿ ಇದು ಜಾತಿ ರಾಜಕಾರಣ? ಅಂದ್ರೆ ನಾ ಪ್ರೀತಿಲೇ ಈಗ ಒಂದು ಕುರಿ ಸಾಕಿನಿ ಅಂದ್ರೆ ಕುರುಬ ಅಲ್ಲ ಅನ್ನಂಗಿರಲ್ಲ. ಕುರುಬ ಯಾಕೆ ಆಗ್ಬೇಕ್ರಿ? ಕುರಿ ಸಾಕಿರ ಕುರುಬ ಎಲ್ಲ ಜಾತಿಯವರು ಕುರಿ ಸಾಕ್ತಾರೆ. ರಾಮದೂರ್ ಸೈಡ್ ಬರ್ರಿ, ಮುಸಲ್ಮಾನ್ ರೇಟ್ ಕುರಿ ಸಾಕ್ತಾರೆ. ಹಿಂಗೆಲ್ಲ ಆರೋಪ ಪ್ರತ್ಯಾರೋಪಗಳು ನೋಡಿದಾಗ ಹಾನಗಲ ಮತ್ತು ಸಿಂದಗಿ ಜನರಿಗೆ ಏನಾಗೈತಿ ಗೊತ್ತೈತನ್ರಿ? ಕಾಮಿಡಿ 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 ಜೋಕರ್ಗಳು ಬರಾಕತ್ತಾರ, ಮಸ್ತ್ ಮಸ್ತ್ ನಗಪಾಟಲಿಕೆ ಮಾಡಿ ಕಾಮಿಡಿ ಮಾಡಿ ಹೊಂಟಾರ. ಇವ್ರಿಗೆಲ್ಲ ಏನು ಹೆಸರಿಟ್ಟಾರ ಗೊತ್ತೈತನ್ರಿ? ಟಿಕ್ ಟಾಕ್ ಹೀರೋಗಳ ಟಿಕ್ ಟಾಕ್. ಈಗ ಹಾನಗಲದ ಸುದ್ದಿ ತೊಗೊಂಬಂದು ನೋಡ್ರಿ, ಮೊಟ್ಟ ಮೊದಲ ಬಾರಿಗೆ ಹೇಳ್ತಾನೆ ಹಾನಗಲ್ದಾಗ ಏನೇನು ನಡೆದೈತೆ ಹಕೀಕತ್ತ. ಹಾನಗಲ್ದಾಗ ಶ್ರೀನಿವಾಸ ಮಾನೆ ತುತ್ತ ತುದಿಗಾಲ ಮೇಲೆ ಎತ್ತಿದ್ದು ಗೆಲ್ಲು ಸಂಭವ ಭಾಳ ಇತ್ತು ರೀ. ಆದ್ರೆ ಅಲ್ಲಿ ಆ ಕ್ಷೇತ್ರ ಮತ್ತು ಅದು ಹಾವೇರಿ ಜಿಲ್ಲಾ ಬಸವರಾಜ ಬೊಮ್ಮಾಯಿಯ ಸ್ವಕ್ಷೇತ್ರ ಶಿಗ್ಗಾಂವ್ ಅಲ್ಲಿಂದ ಸಮೀಪ ರೀ. ಎಲ್ಲರೇ ಹಾನಗಲ್ ಕೈ ತಪ್ಪಿ ಹೋತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಕುರ್ಚಿನೂ ಹೋಗ್ತೈತೆ ಅಂತೇಳಿ ಹೈಕಮಾಂಡ್ ಏನೋ ಒಂದು ಬಾಣ ಬಿಟ್ಟೈತೆ ಅಂತೇಳಿ ಅಲ್ಲಿ ಜನ ಮಾತಾಡಕತ್ತಾರ. ಆದ್ರೆ ಅದು ಉಪಚುನಾವಣೆಗೆ ಮತ್ತು ಬಸವರಾಜ ಬೊಮ್ಮಾಯಿಗೆ ಆ ಕುರ್ಚಿಗೆ ಏನು ಸಂಬಂಧ? ಅದು ಸಮಂಜಸವಾದಲ್ಲ. ಹಾನಗಲ್ ಮತ್ತು ಸಿಂದಗಿಗೆ ಹತ್ರ BJPಗೆ ಏನು ದಿಕ್ಕ ಬದಲಾವಣೆ ಆಗುವಂಥದ್ದು ಏನಿಲ್ಲ. ಈಗಾಗಲೇ ಅಲ್ಲಿ ಬಹುಮತ ಐತಿ. ಈ ಉಪಚುನಾವಣೆ ಎಚ್ಚರಿಕೆ ಅಷ್ಟ. ಆದ್ರೆ ಈ ಉಪಚುನಾವಣೆ ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅಲ್ಲ. ಯಾವಾಗೂ ಉಪಚುನಾವಣೆಗಳು ಯಾವಾಗ ಎಲ್ಲೆಲ್ಲಿ ಆಗ್ಯಾವ ನೋಡ್ರಿ, ಆವಾಗ ಆಡಳಿತ ಪಕ್ಷ ಏನೇನದಾವಲ್ಲ ಅವ್ರ ಬುಟ್ಟ್ಯಾಗ ಬಿದ್ದಾವ. ಒಂದೊಂದು ಟೈಮ್ದಾಗ ಒಂದೊಂದು ಹೋಗ್ಯಾವ, ಒಂದೊಂದು ಉಳ್ದಾವ. ಈಗ ಹಾನಗಲ್ BJP clear ಆಕೈತೆ ನಮ್ಮ ಸಂಭವ, ನಮ್ಮ ಸುದ್ದಿರ, ನಮ್ಮ ಸಮೀಕ್ಷೆ. ಸಿಂದಗಿ ಮಾತ್ರ ಡೌಟ್ ಐತಿ ನೋಡ್ರಿ. ಸಿಂದಗಿದಾಗ ಮಾತ್ರ ಕುರುಬರು ಮತ್ತು ಮುಸಲ್ಮಾನರು ಏನು ನಿರ್ಣಯ ತಗೋತಾರ ಅದ್ರ ಮೇಲೆ ಸಿಂದಗಿ ಕ್ಲಿಯರ್ ಆಗೋದು. ಈಗ ಅಲ್ಲಿ ಮುಸಲ್ಮಾನರನ್ನ ಹೆಂಗೆ ಬೇಕಾದಂಗೆ ಜಗ್ಗಿ ತಗೊಳ್ಳೋ ಸಲುವಾಗಿ ಜಮೀರ್ ಅಹ್ಮದ್ ಠಿಕಾಣ ಹುಡ್ಯಾನ್ರಿ.
UT Khader Saheb, Rahim Khan, Rizwan Arshad ಇಂಥವ್ರೆಲ್ಲರೂ ಅಲ್ಲಿ ಠಿಕಾನ ಹೂಡ್ಯಾರ. JDS ಅವರು ಸುಮ್ ಕೂತಿಲ್ರಿ. ಜಫರುಲ್ಲಾ ಖಾನ್, ದೇವೇಗೌಡರ ಸಹಿತ ಬಂದು ಕೂತಾರ ಅಲ್ಲಿ, ಕುಮಾರಸ್ವಾಮಿನೂ ಬಂದು ಕೂತಾರ. ಇಂಥ ಒಂದು ಉಪಚುನಾವಣೆ ಸಲುವಾಗಿ ರಾಷ್ಟ್ರೀಯ ನಾಯಕರು ಬರಾಕತ್ರಂದ್ರೆ ಇನ್ನು ಗ್ರಾಮ ಪಂಚಾಯತಿ ಚುನಾವಣೆಗಿನ್ನ ರಾಷ್ಟ್ರೀಯ ನಾಯಕರುಗಳು ಬರುವಂಥ ಸಂಭವ ಮುಂದಾಕೈತ್ರಿ. ಎಚ್ಚರ ವಹಿಸ್ರಿ, ಚುನಾವಣೆಗಳು ಭಾಳ ದುಬಾರಿ ಆಗುವ ಚುನಾವಣೆಗಳು. ಏನು ಮುಂದೆ ಯಾವ್ಯಾವ ಅಭ್ಯರ್ಥಿ ಹಣಬಲ, ತೋಳಬಲ ಮತ್ತು ಜನರ ಬಲ, ಗುಂಡಾಗಿರಿಯಿಂದ ಇನ್ನು ಓಟ್ ಕ್ಯಾಪ್ಚರ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೋದ. ಇನ್ನು ಮುಂದೆ ಯಾವ್ಯಾವ ತಿರುಗಳು ಪಡಿತಾವ. ಇಷ್ಟೆಲ್ಲ ಆದಮೇಲೆ ಹಾನಗಲದಾಗ ನೋಡ್ರಿ, ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಯಾವಾಗ ಧುಮುಕ್ಯಾನ ಆವಾಗ ಹಾನಗಲದ ಚಿತ್ರ ಬದಲಾಗೈತ್ರಿ ನೋಡ್ರಿ. ಹಾನಗಲಕ್ಕೆ ಮತ್ತು ರಮೇಶ್ ಜಾರಕಿಹೊಳಿಗೆ ಏನು ಸಂಬಂಧ ಐತೆ ಅಂತ ನೀವು ತಿಳ್ಕೊಂಡಿರ್ಬೇಕು. ಹಾನಗಲದಾಗ ರಮೇಶ್ ಜಾರಕಿಹೊಳಿ ಅಭಿಮಾನಿ ಭಾಳ ಅದಾರ್ರಿ. ಖಾಸಾ ಖಾಸಾ ಮಂತ್ರಿ ಇದ್ದಾಗ ಹೋಗೋ ಕೆಲಸ ಮಾಡ್ಕೊಂಡವ್ರು ಅದಾರ. ರಮೇಶ್ ಜಾರಕಿಹೊಳಿ ಬಂದ್ರೆ ಮಾತ್ರ ನಾವು ಓಟ್ ಹಾಕ್ತು, ಅವ್ರು ಬರಾಕ ಬೇಕನ್ನಂತಲೇ ರಮೇಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಬೊಮ್ಮಾಯಿಯಿಂದ ಕಾಲ್ ಬರ್ತೈತಿ. ಕಾಲ್ ಬಂದ ತಕ್ಷಣ ರಮೇಶಣ್ಣ ಎಲ್ಲಿದೀಯಣ್ಣ, ಬೇಗ ಬಾರಣ್ಣ ಹಾನಗಲಕ್ಕೆ ಬಂದು ನೀನು ಜನರಿಗೆ ನೀನು ಹುರಿದುಂಬಿಸು, ನಮಗೆ ಓಟ ಹಾಕಾಕ ಹೇಳಣ್ಣ ಅಂದ ತಕ್ಷಣ ಇವರು ಏನು ಸುಮ್ಕೊಂತಾರನ್ರಿ ರಮೇಶ್ ಜಾರಕಿಹೊಳಿ ಅವ್ರು. ಸಟ್ಟಕ್ಕನ ಕಾರ್ ಹತ್ತಿ ಹಾನಗಲ್ದಾಗ ಹಾಜರ, ಪ್ರತಿ ಓಣಿ ಓಣಿ ಅಡ್ಡಾಡಿ ಪ್ರೆಸ್ ಮೀಟ್ ಮಾಡಿ TV9ದವ್ರಿಗೆ ಒಂದು ರಿಪೋರ್ಟಿಂಗು ಕೊಟ್ಟ ಎಲ್ಲ ಧುಮುಕಿ ಬಂದಾರ. ಇನ್ನು ಹಾನಗಲದಾಗ ಚಿತ್ರ ಬದಲಾಗೈತಿ. ಇನ್ನು ಹಾನಗಲ್ದಾಗ ರಮೇಶ್ ಜಾರಕಿಹೊಳಿ ಬಂದು ಹೋದ ತಕ್ಷಣ ಬಸವರಾಜ ಬೊಮ್ಮಾಯಿ ಶಾಂತ ನಿದ್ದೆ ಮಾಡಿರತ್ರಿ ನೀನಿ. ನೋಡ್ರಿ, ರಮೇಶ್ ಜಾರಕಿಹೊಳಿ ಒಂದ ರೌಂಡ್ ಹೊಡೆ ಅಂತಲ್ಲಿ ದಿಕ್ಕ ಬದಲಾಕೈತಿ, ಬಸವರಾಜ ಬೊಮ್ಮಾಯಿ ನಿದ್ದೆ ಮಾಡಿರಂತ. ಏನೇನು ಹಾನಗಲ್ದಾಗ ನಡೆದೈತ್ರಿ. ಮತ್ತೊಂದು ಹೇಳ್ತಾನೆ, ಇವತ್ತು ಮೂರು ಪಕ್ಷಗಳ ಬಗ್ಗೆ ನಾ ಹೇಳಿದ್ನಿ JCB ಅಂತೇಳಿ. ಮೂರು ಪಕ್ಷಗಳ ಹಣಬಲ, ತೋಳಬಲ, ಶಕ್ತಿ ಬಲ, ಜಾತಿ ಬಲ, ಎಲ್ಲ ಸಲ್ಲದ ಆಸೆ, ಆಮಿಷ, ಆಕಾಂಕ್ಷೆ ಅದನ್ನು ಹೇಳಾಕತ್ತಾರ ವಿನಃ ವೇದಿಕೆ ಮೇಲೆ ಇವರಿಗೆ ಯಾವುದೂ ಕೊರೋನಾದ ನಿಯಮ ಇಲ್ಲ, ಒಬ್ಬರು ಮಾಸ್ಕ್ ಇಲ್ಲ, ಸ್ಯಾನಿಟೈಸರ್ ಇಲ್ಲ, ಸಾವಿರಾರು ಜನ ಇವ್ರು ಕೂಡಿ ಕೂಡಿ ತಿರ್ಗಾಡಕತ್ತಾರ. ಅವಾಗ ಚುನಾವಣಾ ಆಯೋಗ ಹೇಳ್ತೈತಂತ್ರಿ, ಅಂಜೈತಿ ಕೊರೋನಾ, ಇನ್ನು ಮುಂದೆ ಕೊರೋನಾ ರಾಜಕಾರಣಿಗಳಿಗೆ ಬರೋದಿಲ್ಲ, ನೀವೇನಾರೇ ಸಭೆ ಸಮಾರಂಭ ಮಾಡ್ರಿ, ಮದುವೆ ಮಂಟಪ ಮಾಡ್ರಿ, ಯಾವ್ದಾರೆ ಒಂದು ಉತ್ಸವ ಮಾಡ್ರಿ, ಅದಕ್ಕೆ ಬರ್ತೈತೆ ಅಂತ. karnataka ರಾಜ್ಯೋತ್ಸವ ಉತ್ಸವ ನಮ್ಮ ನಾಡ ಹಬ್ಬಕ್ಕೆ ಪ್ರತಿಬಂಧ ತರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಯಾರ. ಆದ್ರೆ ಲಕ್ಷಾಂತರ ಜನ ವೋಟರ್ಸ ಮತ್ತು ಲಕ್ಷಾಂತರ ಜನ ರಾಜಕೀಯ ಪುಡಾರಿಗಳು ತಿರುಗಾಡುವ ಸಲುವಾಗಿ ಯಾವುದೂ ಕೋವಿಡ್ ನಿಯಮಗಳ ಅನ್ವಯ ಆಗೋದಿಲ್ರಿ. ಯಾಕಂದ್ರೆ ರಾಜಕಾರಣಿಗಳಿಗೆ ಅನಿಸ್ತೈತ್ರಿ ಅದು. ಯಾಕಂದ್ರೆ ನೂರಾರು ಕೋಟಿ ನುಂಗಿ ನೀರು ಕುಡ್ದಂಥ ರಾಜಕಾರಣಿಗಳಿಗೆ ಕೊರೋನಾ ಏನು ದೊಡ್ಡ ಮಾತ್ರಿ, ಅಂಜಸ್ತಾರ ಅವ್ರ, ಒಯ್ ಅಂದ್ಕೊಳ್ಳಿ ಅಂಜಿ ಓಡಿ ಹೋಗೈತಿ ಅದು. ಹೆಂಗೆ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದ್ರ ಸಲುವಾಗಿ ಅಲ್ಲಿ ನೋಡ್ರಿ ನೀವು ಸಿಂದಗಿ ಮತ್ತು ಹಾನಗಲ್ದಾಗ ಪ್ರತಿಯೊಂದು ಟಿವ್ಯಾಗ ಒಬ್ರದ್ದು ಮಾಸಿಲ್, ಸಾಮಾಜಿಕ ಅಂತಾರಿಲ್ಲ, ಸಾವಿರಾರು ಮಂದಿ ಕೂಡಾಕತ್ತಾರ, ಎಲ್ಲ ಪಕ್ಷದವ್ರಿ, ಒಬ್ರಿಗೂ ಇಲ್ಲ, ಎಲ್ಲ ಪಕ್ಷದವ್ರು. ಅದ್ರ ಸಲುವಾಗಿ ಮೂರು ಪಕ್ಷದವ್ರನ್ನ ತಿರಸ್ಕಾರ ಮಾಡುವಂಥ ತೀರ್ಮಾನ ಅಲ್ಲಿ ಹಾನಗಲ್ದವ್ರು ತೊಗೋತಾರನ್ರಿ? ತೊಗೊಳಕ್ಕೆ ಸಾಧ್ಯ ಇಲ್ರಿ. ಯಾಕೆ ಗೊತ್ತೈತೇನ್ರಿ? ದೊಡ್ಡ ಪಕ್ಷ ಇರಲ್ಲ, ಅಂಟ್ಕೊಂಡು ಬಿಟ್ಟಾರ, ಅವ್ರವ್ರ ವೋಟ್ ಬ್ಯಾಂಕ್ಗಳು ಮಾಡ್ಕೊಂಡಾರ. ಆ ವೋಟ್ ಬ್ಯಾಂಕ್ಗಳು ಮಾಡ್ಕೊಂಡಾಗ ಅವ್ರು ಅವ್ರಿಗೆ ಓಟ್ ಹಾಕಾರ. ಹಿಂಗಾಗಿ ರಮೇಶ್ ಜಾರಕಿಹೊಳಿ ಅಲ್ಲಿ ಧುಮುಕೆದ್ದ ವಿಶೇಷ ಅನ್ಸಾಕತೈತಿ. ಅವ್ರು ಏನು ಮಾತಾಡ್ಯಾರ ರಮೇಶ್ ಜಾರಕಿಹೊಳಿ ಅದನ್ನು ತೋರ್ಸಾಕತ್ತಾನ. ಹಾನಗಲ್ಲದ ಸಂಪೂರ್ಣ ಚಿತ್ರ ತೋರ್ಸಾಕತ್ತಾನ. ಬಸವರಾಜ ಬೊಮ್ಮಾಯಿ ಈಗ ನಿರಾಳಾಗ್ಯಾರ, ರಮೇಶ್ ಜಾರಕಿಹೊಳಿ ಬಂದಾನ ಬಿಡೋ ಮಾರಾಯ, ಇನ್ನು ನಾವೆಲ್ಲ ಆರಿಸಿ ಬರ್ತೀವಿ ಅಲ್ಲಿ ಅಂತೇಳಿ. ಯಾಕಂದ್ರೆ ಬಸವರಾಜ ಬೊಮ್ಮಾಯಿ ಸಿಂದಗಿಗಿಂತ ಹಾನಗಲ್ ಭಾಳ ಜವಾಬ್ದಾರಿ ಐತ್ರಿ. ಸ್ವಕ್ಷೇತ್ರ ಸ್ವಜಿಲ್ಲಾ. ಸಿಂದಗಿಯಾಗಿಂದ ಪರಿಸ್ಥಿತಿ ಏನೈತ್ರಿ, ಮುಸಲ್ಮಾನರು ಮತ್ತು ಕುರುಬರು ಏನು ನಿರ್ಣಯ ತಗೋತಾರ ಅದು ಬುಟ್ಟಿಗೆ. ಇನ್ನು ಅಶೋಕ ಮನಗುಳಿದ ಹಣೆ ಬರ್ದಾಗ ಏನು ಬರ್ತೈತಿ ನೋಡ್ಬೇಕ್ರಲ್ಲ. JDSದಿಂದ ಹೆಣ್ಮಗಳು ನಿಂತಾಳ್ರೆ, ಅದನ್ನು ಮುಸಲ್ಮಾನರ ಓಟ ಹಾಳು ಮಾಡೋ ಸಲುವಾಗಿ, ಅದ್ರ ಸಲುವಾಗಿ ಜಮೀರ್ ಅಹ್ಮದ್ ಖಾನ್ ಮತ್ತು ರಹೀಮ್ ಖಾನ್, ರಿಜ್ವಾನ್ ಅರ್ಷದ್ ಖಾದರ್ ಸಾಬ ಏನು ಪ್ಯಾಕ್ ಮಾಡೋದು ಎಲ್ಲ ಪ್ಯಾಕ್ ಮಾಡಿ ಕಾಂಕ್ರೀಟ್ ಹಾಕಿ ಬಂದಾರು. ಆದರೂ ಒಂದು 5-6 ಸಾವಿರ ತೊಗೊಂಡ್ರು ಮತ್ತು ಮೈನಸ್ ಅನ ರೀ. ಇನ್ನು ನೋಡ್ಬೇಕ್ರಲ್ಲ ಮುಂದೆ ಏನಾಕೈತಿ. ಇವತ್ತು ಅಂತಿಮ ತೆರೆ ಪ್ರಚಾರ ಆಕೈತಿ ರೀ, ಬಂದ್ ಬೀಳ್ತೈತಿ. ನಾಳಿಂದ ಮನೆ ಮನೆ ಹೋಗ್ಕಾರ. ಇನ್ನು ಮನೆ ಮನೆಗೆ ಹೋಗುವಾಗ ಏನು ಕರ ಮತ್ತು ಯಾವ ಗರ್ಗರಿ ನೋಟ್ ಹಾರ್ಯಾಡ್ತಾವ ಗೊತ್ತಾಗೋದಿಲ್ಲ. ಅದ್ರ ಸಲುವಾಗಿ ಇನ್ನು ಸಿಂದಗಿ ಕ್ಲಿಯರ್ ಆಕೈತಿ, ಹಾನಗಲ್ ಡೌಟ್ ಆಗ ಹಾನಗಲ್ ಕ್ಲಿಯರ್ ಆಕೈತಿ, ಸಿಂದಗಿ ಡೌಟ್ ಐತಿ ಅಂತೇಳಿ ನಮ್ಮ ಸಮೀಕ್ಷೆ. ಅದರ ಸಲುವಾಗಿ ಹಾನಗಲ್ ಕ್ಲಿಯರ್ ಆಗೋ ಸಲುವಾಗಿ ರಮೇಶ್ ಜಾರಕಿಹೊಳಿದ ಏನು ಕಿರೀಟ ಮುಂದೆ ಬರ್ತೈತಿ. ಆ ಇಲೆಕ್ಷನ್ ಆದ್ಮೇಲೆ ಯಾಕೆ ಮಂತ್ರಿ ಆಗೋದಾರಲ್ಲ, ಮಂತ್ರಿ ಸಲುವಾಗಿ ಕೇಂದ್ರ ಸರ್ಕಾರ, ಕೇಂದ್ರ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟೈತಿ. ಹಾನಗಲ್ ಚುನಾವಣೆ ಮುಗಿದ ತಕ್ಷಣ ರಮೇಶ್ ಜಾರಕಿಹೊಳಿ ಮಂತ್ರಿ, ಇದು ಘೋಷಣೆ ಐತಿರಲ್ಲ. ಅದ್ರ ಸಲುವಾಗಿ ಬೊಮ್ಮಾಯಿ ರಮೇಶ್ ಜಾರಕಿಹೊಳಿ ಅವ್ನ ಕರ್ಕೊಂಡು ಹಾನಗಲ್ದಾಗ ಏನು ಕರಾಮತ್ತು ಮಾಡ್ಯಾರ ಅದನ್ನ ಎಲ್ಲ ನೀವು ಇನ್ನು ಚುನಾವಣಾ ಎಣಿಕೆ ದಿವಸ ಗೊತ್ತಾಕೈತಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾನಗಲದ ಪ್ರಬುದ್ಧ ಮತದಾರರೇ, ಸಿಂದಗಿ ಮತದಾರರೇ, ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.
ಹಾನಗಲ್ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಅದರಲ್ಲೂ ಕೂಡ ಈಗ Gokak ನ ಸಾಹುಕಾರರು ಈ ಒಂದು ಉಪಚುನಾವಣೆ ಕಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ satish jarkiholi ಅವರು ಪ್ರಚಾರದಲ್ಲಿ ತೊಡಗಿದ್ರೆ, ನಾಳೆಯಿಂದ ರಮೇಶ್ ಜಾರಕಿಹೊಳಿ ಅವರು ಕೂಡ ಪ್ರಚಾರದ ಕಣಕ್ಕಿಳಿದಿದ್ದಾರೆ. ಹೀಗಾಗಿ ಏನು ಅವರು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಅಂತೇಳಿ satish jarkiholi ಪಣ ತೊಟ್ಟಿದ್ರೆ, ರಮೇಶ್ ಜಾರಕಿಹೊಳಿ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಈಗ ಅವರ ಸ್ಟ್ರಾಟಜಿ ಏನಿದೆ ಅನ್ನೋದನ್ನ ಸ್ವತಃ ರಮೇಶ್ ಜಾರಕಿಹೊಳಿ ಅವರನ್ನು ಕೇಳೋಣ. ಸರ್, ಈಗ ಕ್ಷೇತ್ರದಲ್ಲಿ ಈಗಾಗಲೇ satish jarkiholi ಅವರು ಈಗಾಗಲೇ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಈಗ ನಾಳೆಯಿಂದ ನೀವು ಕೂಡ ಎಂಟ್ರಿ ಕೊಡ್ತಾ ಇದ್ದೀರಿ, ಏನಿದೆ ಸರ್ ನಿಮ್ಮ ಸ್ಟ್ರಾಟಜಿ?
satish jarkiholi ಮಾಡೋದು ಅದೇನು ದೊಡ್ಡ ಮಾತು, ಅವ್ರ ಪಕ್ಷದ ಒಂದು ಉನ್ನತ ಸ್ಥಾನದಾರ ಮಾಡ್ತಾರೆ. ನಾನು ನಮ್ಮ BJP ಪಕ್ಷದ ನಾನು ಒಬ್ಬ ಕಾರ್ಯಕರ್ತಾಗಿ, MLA ಆಗಿ, ಒಬ್ಬ ಲೀಡರಾಗಿ ಕೆಲಸ ಮಾಡ್ತೇನೆ. ನಮ್ಮ ಪಕ್ಷದ ಗೆಲ್ಲಿಸೋದು ಸ್ಟ್ರಾಟಜಿ ಬಹಿರಂಗ ಹೇಳಕ್ಕೆ ಬರೋದಿಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿ 100ಕ್ಕೆ 100 ಗೆದ್ದ ಅನ್ನೋದು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಷ್ಟೇ.
ಸರ್, ಈಗ ಪ್ರಮುಖವಾಗಿ ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, BJP ಸರ್ಕಾರ ಏನೂ ಮಾಡಿಲ್ಲ, ಅವ್ರು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸವನ್ನು ಮಾಡಿಲ್ಲ, ಬರೀ ಸುಳ್ಳು ಹೇಳ್ತಾ ಮತಗಳನ್ನು ಕೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಜನರ ಬಳಿ ಏನನ್ನು ಹೇಳ್ತೀರಿ ಸರ್?
ನೋಡಿ, ಈಗಾಗಲೇ ಯಡಿಯೂರಪ್ಪನವ್ರು ಇರ್ಬೋದು, ಈಗ ಕಳೆದ 3 ತಿಂಗಳ ಬೊಮ್ಮಾಯಿಯವರು, ಈಗ 3 ತಿಂಗಳ ನಡೆದಿದೆ, ಬೊಮ್ಮಾಯಿಯವರು ಮುಖ್ಯಮಂತ್ರಿ. ಉತ್ತರ ಕನ್ನಡದ ಒಬ್ಬ ಉತ್ಸಾಹಿ ತರುಣ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾರೆ. ಮುಂದಿನ ದಿನದಲ್ಲಿ ನಮ್ಮ ಉತ್ತರ Kannada, ಹೈದರಾಬಾದ್ karnataka ಭಾಳಷ್ಟು ಯೋಜನೆ ಕೊಡ್ತಾರೆ. ಮತ್ತು ಈ ಎಲ್ಲ 23 ಸಹಿತ ನಮ್ಮ ಸರ್ಕಾರದಲ್ಲಿ ಬಂದು ಮತ್ತು ನೀರಾವರಿಗೆ ಮತ್ತು ಎಲ್ಲ ಒಂದು ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಎಲ್ಲ ಮತ್ತು ಗ್ರಾಮೀಣ ಅಭಿವೃದ್ಧಿ ಭಾಳಷ್ಟು ಕೆಲಸ ಮಾಡಿ ಎಲ್ಲ ಈ ವಿರೋಧ ಪಕ್ಷದ ಬಾಯಿ ಮುಚ್ಚುವಂಥ ಕೆಲಸ ಮಾಡ್ತೀವಿ ನಾವು.
ಈಗಾಗಲೇ ಕಳೆದ 2-3 ದಿನಗಳಿಂದಲೂ ಕೂಡ ಈ ಒಂದು ಉಪಚುನಾವಣೆ ಗೆಲ್ಲಕ್ಕೆ ಮುಖಂಡರ ಸಭೆ ಇರ್ಬೋದು ಮತ್ತು ಸಮಾಜದ ಮುಖಂಡರ ಸಭೆಯೂ ಕೂಡ ನಡೆಸಿದ್ದೀರಿ. ನಾಳೆಯಿಂದ ಪ್ರಚಾರ ಮಾಡ್ತಾ ಇದ್ದೀರಿ, ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಿ ಸರ್?
ನೋಡೋಣ, ರೂಟ್ ಫಿಕ್ಸ್ ಮಾಡಿದ್ರೆ ಹಂಗೆ ಅದನ್ನು ನೋಡ್ತೀನಿ. ಮತ್ತು ಇನ್ನೊಂದು, ನಾವು ಈಗ ಇವತ್ತು ಎಂಟ್ರಿ ಆಗಿಲ್ಲ, ನಾ ಶನಿವಾರನೇ ಎಂಟ್ರಿ ಆಗಿದ್ದೀನಿ. ಮತ್ತು ನಮ್ಮ ಜನ ಬಂದು 10 ದಿವಸ ಆಯಿತು. ನಮ್ಮ ಕ್ಷೇತ್ರದ ಜನ ಬಂದು ಇಲ್ಲಿ ಆಯಾ ತಮ್ಮ ತಮ್ಮ ಏರಿಯಾದ ಇದ್ದಾರೆ. ನಂಗೆ ದಿನ ತಮ್ಮ ಟೆಲಿಫೋನ್ ಮುಖಾಂತರ ವರದಿ ಕೊಡ್ತಾರೆ. ನಾ ಬರ್ಬೇಕಾದ್ರೆ ಹೇಳಪ್ಪ ಅಂದ್ರೆ ನೀವು ಎಲ್ಲ ಕೊನೆಗಳಿಗೆ ಬರ್ರಿ ಬಾ ಅಂದಕ್ಕೆ ನಾನು ಇವತ್ತು ಬಂದಿದ್ದೀನಿ. ಮತ್ತು ಎಲ್ಲ ನಮ್ಮ ಈಗಾಗಲೇ ಭಾಳಷ್ಟು ಒಳ್ಳೆಯ ರೀತಿಯಿಂದ ನಮ್ಮ BJP ಪಕ್ಷದ ಅಭ್ಯರ್ಥಿ ಎಲ್ಲ ಪ್ರತಿ ಗ್ರಾಮದಲ್ಲಿ ಒಳ್ಳೆಯ ರೀತಿಯ ಅವ್ರಿಗೆ ಸಪೋರ್ಟ್ ಸಿಗ್ತದೆ. ನಮ್ಮ ಜನರು ನಾವು ರಿಪೋರ್ಟ್ ಕೊಟ್ಟರೆ ನಮಗೆ ನಮ್ಮ ಅಭ್ಯರ್ಥಿ ಭಾಳಷ್ಟು ಅಂತರದ ಗೆಲ್ತಾರೆ ಅನ್ನೋದು ಸಂದರ್ಭ ಹೇಳ್ತಾರೆ.
ಸರ್, ಉಪಚುನಾವಣೆ ಅಂತಂದ್ರೆ ದುಡ್ಡು ಹಂಚಿ ಗೆಲ್ಲೋದು ಅನ್ನುವಂಥದ್ದನ್ನು ಈಗಾಗಲೇ ಅದರಲ್ಲೂ ಕೂಡ ಆಡಳಿತ ಪಕ್ಷದವರು ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ತಾರೆ, ಹಣವನ್ನು ಹಂಚಿ ಚುನಾವಣೆಯನ್ನು ಗೆಲ್ತಾರೆ ಅಂತೇಳಿ ಈಗಾಗಲೇ DK Shivakumar ಇರ್ಬೋದು ಮತ್ತು ಸಿದ್ದರಾಮಯ್ಯನವರು ಕೂಡ ಈ ಬಗ್ಗೆ ಆರೋಪವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಿ ಸರ್?
ಎಲ್ಲ ಮತ್ತು ಮಸ್ಕಿ ಉಪಚುನಾವಣೆ ಅವ್ರು ಗೆದ್ದಾರೆ, ಅವರು ಏನು ಮಾಡಿದ್ದಾರೆ ಅದೇ ಸಂಬಂಧ ಇಲ್ಲ. ನೋಡಿರಿ, ನಮ್ಮ BJP ಪಕ್ಷ ಕಾರ್ಯಕರ್ತರ ಮೇಲೆ ಶಕ್ತಿ ಮೇಲೆ ಇರುವಂಥ BJP ಪಕ್ಷ, ಪಕ್ಷ ಸಿದ್ಧಾಂತ ಮೇಲೆ ಇರುವಂಥ ಪಕ್ಷ, ಇದ್ರ ಮೇಲೆ ದುಡ್ಡಿನ ಮೇಲೆ ಮಾಡುವಂಥ ನಮ್ಮ ಪಕ್ಷ ಅಲ್ಲ. ಅದು ಯಾರು ಮಾಡ್ತಾರೆ ಅವ್ರಿಗೆ ರಾತ್ರಿ ಕನಸು ಬರ್ತಾ ಅದು ಮಾತಾಡ್ತಾರೆ ಅಷ್ಟೇ.
ಒಟ್ಟಾರೆಯಾಗಿ ಈಗ ಎಲ್ಲ ಬೆಳವಣಿಗೆಗಳನ್ನು ನೋಡಿದರೆ BJP ಅಭ್ಯರ್ಥಿ ಗೆಲುವು ಖಚಿತ ಅಂತ ಹೇಳ್ತೀರಿ ಸರ್?
ಎರಡೂ ಕ್ಷೇತ್ರದಲ್ಲಿ ಭಾಳಷ್ಟು ಅಂತರದಿಂದ ಗೆಲ್ತಾರೆ ಅನ್ನೋದು ಈ ಸಂದರ್ಭ ಹೇಳ್ತೀನಿ.
ಇದು ಮಾಜಿ
ವಿಧಾನಸೌಧ ಮೂರನೇ ಮಾಡಿನಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ರಮೇಶ್ ಜಾರಕಿಹೊಳಿ ಪ್ರಮುಖ ಕಾರಣ ಅನ್ನೋ ಮಾತನ್ನ ಬಹಳ ಹೆಚ್ಚು.
ಶುರು.